ಆನೇಕಲ್ ತಾಲೂಕಿನ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಜಾಪುರದಲ್ಲಿರುವ ಇತಿಹಾಸ ಪ್ರಸಿದ್ಧ ಹಾಗೂ ಪುರಾತನ ಮಠವಾದ ಶ್ರೀಮದ್ ರಾಜಾಪುರ ವೀರಧರ್ಮ ಸಿಂಹಾಸನ ಸಂಸ್ಥಾನ ಮಠದ ಆವರಣದಲ್ಲಿ ರಾಜಾಪುರ ಮಠದ ಶ್ರೀ ಡಾಕ್ಟರ್ ರಾಜೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸಡಗರ ಸಂಭ್ರಮದಿಂದ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇನ್ನು ಈ ವೇಳೆ ರಾಜಾಪುರ ಮಠದ ಶ್ರೀ ಡಾಕ್ಟರ್ ರಾಜೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಮಾತನಾಡಿ, ಪ್ರತಿ ವರ್ಷದಂತೆ ನಮ್ಮ ಮಠದಲ್ಲಿ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ಆಚರಿಸುತ್ತಾ ಬರುತ್ತಿದ್ದು, ಈ ಬಾರಿ ಸುಮಾರು 5,000ಕ್ಕೂ ಹೆಚ್ಚು ಭಕ್ತರು ಕಾರ್ತಿಕ ದೀಪೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಕಾರ್ತಿಕ ದೀಪೋತ್ಸವ ಎಲ್ಲರ ಬಾಳಲ್ಲಿ ಬೆಳಕು ಮೂಡಲಿ, ಸಕಲರಿಗೂ ಆರೋಗ್ಯ, ಐಶ್ವರ್ಯ ಭಾಗ್ಯವನ್ನು ಪರಮಾತ್ಮ ಕಲ್ಪಿಸಲಿ ಎಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ರಾಜ್ಯದ ವಿವಿಧ ಮಠಗಳ ಸ್ವಾಮೀಜಿಗಳು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಪ್ರಸನ್ನಕುಮಾರ್, ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆ, ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಸ್ವಾಮಿ ರೆಡ್ಡಿ, ಉಪಾಧ್ಯಕ್ಷೆ ಚಂದ್ರಕಲಾ ರವಿ, ಸಮಾಜ ಸೇವಕರಾದ Manjula Neelakantaiah, G Muniraju, Bharathi Basavaraj, Nataraj, K Chandrashekar, K Shivanna ಮತ್ತು ಜನಪ್ರತಿನಿಧಿಗಳು, ಭಕ್ತರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು.
ಜಗದ್ಗುರು ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪದೇ ಚಂದ್ರಕಂ ಸ್ಮರಾಮಿ ವಾಣೀಪದೇ ಚಂದ್ರಕಂ ಸ್ಮರಾಮಿ ಲಕ್ಷ್ಮೀಪದೇ ಚಂದ್ರಕಂ ಸ್ಮರಾಮಿ ಮಾತೃಭ್ಯೋ ನಮಃ. ಪಿತೃಶಮೂರ್ತಿಂ ದುಹಾನ ಧೇನುರ್ವಾಗಸ್ಮಾನಪತುಷ್ಟತೈರ್ದಯಂತಃ ಶತಂ ದೈವೇವ ಶರದಸ್ಸ ವೀರಾಃ ಉತ್ತರೋತ್ತರಾಭಿವೃದ್ಧಿರಸ್ತು. ಆಚಮ್ಯ ಸಭ್ಯಾ ಸಭಾಸದಃ ತಾನಿಂದ್ರಿಯಾವತಕ್ಕುಲ ಸರ್ವಮಾಯುರ್ಪಾಸದ ಸರ್ವೇಭ್ಯೋ ಭಕ್ತಮಾಹೇಶ್ವರೇಭ್ಯೋ ನಮಃ. ಆಗಮಾರ್ಥಂ ತು ದೇವಾಃ ಗಮನಾರ್ಥಂ ಸುರಕ್ಷತಾಂ. ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋರ್ದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ಸಹ ಕುಟುಂಬ ವರ್ಗಸ್ಯ ಶ್ರೀಮತೋ ಶ್ರೀ ಶುಭ ಕ್ರೋಧಿನಾಮ ಸಂವತ್ಸರ ಪರ್ಯಂತ ಶುಭಫಲ ಪ್ರಾಪ್ತ್ಯರ್ಥಂ ಮಮ ಸಹ ವೀರ್ಯ ಅಭಯ ಆಯುಃ ಆರೋಗ್ಯ ಭಾಗ್ಯ ಮಹದೈಶ್ವರ್ಯ ಸಿದ್ಧ್ಯರ್ಥಂ ಧರ್ಮ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂಚ ನವನವ ಜನಿತ ಸಂಚಿತ ಸೂಚಿತ ಸಕಲ ಆಗಾಮಿ ಆದಿಭೌತಿಕ ಆದಿದೈವಿಕ ಆಧ್ಯಾತ್ಮಿಕ ತ್ರಿವಿಧ ಆಚಾರ್ಯ ಅರಹವೋಂ ಕಲಶಸ್ಯ ಮುಖೇ ರುದ್ರ ಕಂಠೇ ವಿಷ್ಣು ಸಮಾಹಿತಾಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾತ್ಮದಾಃ ಕುಕ್ಷೋ
ಸರ್ವೇ ವಸುಂಧರಾ
ಋಗ್ವೇದೋ ಯಜುರ್ವೇದೋ ಸಾಮವೇದೋ ಅಥರ್ವಣಃ ಅಂಗೈಶ್ಚ ಸಹಿತಾ ಸರ್ವೇ ಕಲಶಂ ಸಮಾಹಿತಃ.
ಭಾಗೀರಥೆ ಭಾಗ್ಯವ ಶ್ರೀ ಗಂಗಾಪರಮೇಶ್ವರಿ ದೇವತಾಭ್ಯೋ ನಮಃ. ವೇದೋಕ್ತಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಶಿರಸಾ ನಮಸ್ಕಾರಂ ಕರೋಮಿ. ಓಂಕಾರ ಲಿಖಿತ್ವಾ ಶ್ರೀಕಾರ ಲಿಖಿತ್ವಾ
ಶ್ರೀ ಗಂಗಾದೇವತಾಭ್ಯೋ ನಮಃ. ಸರ್ವೋಪಚಾರ ಪೂಜಾನಂತರಂ ಓಂ
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಅಸ್ಮಿನ್ ಮಂಡಲೆ ಬಿಂಬೆ
ರಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮಫಲೆ ಜುಷ್ಟಾಂ ದುರ್ಗಾಂ
ನಮಃ. ಶುದ್ಧೋದಕಸ್ನಾनं ಸಮರ್ಪಯಾಮಿ. ಭಸ್ಮಂ ಪರಿಕಲ್ಪಯಾಮಿ. ಗಂಧಾನ್ ಧಾರಯಾಮಿ. ಅಲಂಕರಣಾರ್ಥಕ್ಷತಾಂ ಸಮರ್ಪಯಾಮಿ. ನಾನಾವಿಧ ಪರಿಮಳಪತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ದೇವಲಕ್ಷ್ಮೀ ದೇವತಾಭ್ಯೋ ನಮಃ. ಹಿರಣ್ಯಪಾತ್ರಮುದಃ ಪೂರ್ಣಂ ದದಾತಿ ಮಧುಭ್ಯೋ ಸಾನಿ ದೇವತಾ ಬ್ರಹ್ಮಣೋ ಸಹರತಿ ಏಕದೈವ ಯಜಮಾನಾಯ ತೇಜೋ ದದಾತಿ. ಕರ್ಪೂರಮಂಗಳನೀರಾಜಂ ದರ್ಶಯಾನ ಸುನಿಶ್ಚಿತಾರ್ಥಾಃ ಕನ್ಯಾಸಯೋಗಾದ್ವೈತಶುದ್ಧಸತ್ವಾಃ ತೇ ಬ್ರಹ್ಮಲೋಕೇಶು ಪರಾಂತಕಾಲೇ ಪರಾಮೃತಾತ್ಮನಿಮಜ್ಜಂ ಸರ್ವೇ ದಹರಂ ವಿಪಾಪಂ ಪರಮೇಶ ಭೂತಂ ಯತ್ಪುಂಡರೀಕಂ ಪರಮದ್ಯಸಗಸ್ತಂ ತತ್ರಾಪಿ ದಹರಂ ಗಗನಂ ವಿಶೋಕಾಸವಿಘ್ನದಂತ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ವೇದೋಕ್ತಂ ಪುಷ್ಪಾಂಜಲಿಂ ಸಮರ್ಪಯಾಮಿ.
ಮಹಾದೇವ ಹರ ನಮಃ ಪಾರ್ವತೀಪತೇ ಹರ ಮಹಾದೇವ ನಮಃ ಪಾರ್ವತೀಪತೇ.
ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ನಮೋ ನಮಃ ಪಾರ್ವತೀಪತಯೇ ಹರ ಹರ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಶ್ರೀಮದ್ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ ಪುರಂದರ ವಿಶ್ವಕ್ಕೆ ಶಾಂತಿ ಸಾಹಿತ್ಯ ಸಂಸ್ಕೃತಿ ಸಂವತ್ಸರೆ ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ. ಧರ್ಮಕ್ಕಾಗಿ ದುಡಿಯೋಣ, ಧರ್ಮವನ್ನು ರಕ್ಷಿಸೋಣ. ಒಂದೇ ರೇಣುಕಂ ಶಿವಸಾಂಬ ಜಯ ನಮಃ ಪಾರ್ವತೀಪತಯೇ.
ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದರೂಪ ಶಿವ ಬ್ರಹ್ಮಣೇ ನಮಃ. ಶ್ರೀಮದ್ ರಾಜಾಪುರ ಸಂಸ್ಥಾನ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಮಸ್ತ ಭಕ್ತಾದಿಗಳಿಂದ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮ ನೆರವೇರ್ತಾ ಇದೆ. ವಿಶೇಷವಾಗಿ ಸಮಸ್ತ ಸದ್ಭಕ್ತರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ಸಿಗೆ ಎಲ್ಲರೂ ಕೂಡ ಕಾರಣೀಭೂತರಾಗಿದ್ದಾರೆ. ಲಿಂಗಕ್ಕೆ ಎಲ್ಲ ಪರಮ ಪೂಜ್ಯರ ಆಶೀರ್ವಾದ ಮತ್ತು ಎಲ್ಲರೂ ಕೂಡ ಕಷ್ಟ ನಿವಾರಣೆ ಆಗಲಿ, ಭಕ್ತರಿಗೆ ಸಮಸ್ತವಾದಂತಹ ಎಲ್ಲ ಅನುಕೂಲ ಮತ್ತು ಆರೋಗ್ಯವನ್ನು ಕೊಟ್ಟು ಕಾಪಾಡಲು ಒಂದು ಶುಭ.
ರಾಜಾಪುರ ಸಂಸ್ಥಾನ ಮಠದಿಂದ ತುಂಬ ಅತ್ಯದ್ಭುತವಾಗಿ ಲಕ್ಷ ದೀಪೋತ್ಸವವನ್ನು ಹಮ್ಮಿಕೊಂಡಿದ್ದರು. ಕಾರ್ತಿಕ ಈ ಒಂದು ಮಾಸದ ಪ್ರಯುಕ್ತ ತುಂಬ ಜನ ಬಂದು ಇಲ್ಲಿ ಎಲ್ಲ ಸ್ತೋತ್ರಗಳನ್ನು ಪಾರಾಯಣ ಮಾಡಿ ಸುಮಾರು ಸಾಧು ಸತ್ಪುರುಷರು ಬಂದಿದ್ದರು, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ನಮ್ಮ ಹೆಣ್ಣು ಮಕ್ಕಳು ಈ ಕಲ್ಯಾಣ ವೃಷ್ಟಿಸ್ತವ ಹಾಗೂ ಲಲಿತಾ ಸಹಸ್ರನಾಮ ಸುಮಾರು ಭಜನೆಗಳನ್ನು ಕೂಡ ಹಾಡಿ ಆ ಒಂದು ಶಿವನನ್ನು ಆನಂದಪಡಿಸಿದ್ದಾರೆ. ಈ ಕಾರ್ತಿಕ ಮಾಸದಲ್ಲಿ ಇಂತಹ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಮಾಡಬೇಕಾದದ್ದು. ನಮ್ಮ ಹಿಂದುತ್ವವನ್ನು ಉಳಿಸಬೇಕಾದ್ರೆ ಅದು ಮಾತ್ರವಲ್ಲ, ಕಾರ್ತೀಕ ಮಾಸದಲ್ಲಿ ಈ ದೀಪ ಪ್ರಜ್ವಲನೆ ಅನ್ನೋದು ನಮ್ಮಲ್ಲಿರುವ ಅಜ್ಞಾನವನ್ನು ಕಳೆದು ಸುಜ್ಞಾನದ ಬೆಳಕನ್ನು ಮೂಡಿಸುವಂತಹ ಕಾರ್ಯಕ್ರಮ. ಅದರ ಅಂಗವಾಗಿ ರಾಜಾಪುರ ಮಠ ಸಂಸ್ಥಾನ ಮಠ ಯಾವಾಗಲೂ ವರ್ಷ ವರ್ಷ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸುಮಾರು ಲಕ್ಷಕ್ಕೂ ಮೇಲೆ ದೀಪಗಳನ್ನು ಹಚ್ಚಿ ಎಲ್ಲರಿಗೂ ಅನ್ನಪ್ರಸಾದನವನ್ನು ಕೂಡ ಕೊಟ್ಟು ತುಂಬ ವಿಜೃಂಭಣೆಯಿಂದ ಎಲ್ಲರೂ ಮನೆಯಲ್ಲಿರುವ ಅಷ್ಟೂ ಜನ ಬಂದು ಇಲ್ಲಿ ಭಾಗವಹಿಸಿ ನೋಡೋದಕ್ಕೆ ಒಂದು ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಇಂತಹ ಹಬ್ಬದ ಸಂದರ್ಭದಲ್ಲಿ ನಮ್ಮ ಎಲ್ಲರೂ ಒಟ್ಟಿಗೆ ಸೇರಿ ಇದನ್ನು ಮಾಡೋದು ಅನ್ನೋದು ತುಂಬ ಸಂತೋಷದ ವಿಷಯ. ಇಂತಹ ಕಾರ್ಯಕ್ರಮಗಳನ್ನು ಮತ್ತೊಮ್ಮೆ ಮಗದೊಮ್ಮೆ ಮಾಡ್ತಾ ಇರುವಾಗಲೇ ನಾವೆಲ್ಲರೂ ಒಂದು ಸೇರೋದು, ಎಲ್ಲರಿಗೂ ಒಂದು ಆನಂದವನ್ನು ಕೊಡುವಂತಹ ಹಬ್ಬವನ್ನು ಇವತ್ತು ಆಚರಣೆ ಮಾಡಿದ್ದೀವಿ. ಅದು ಗುರುಗಳ ಸನ್ನಿಧಿಯಲ್ಲಿ ನಡೆದಿರೋದು ವಿಶೇಷವಾಗಿದೆ. ಅದರಿಂದ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ಮಹದಾನಂದಕರವಾಗಿದೆ.
ಓಂ ಗುರುಭ್ಯೋ ನಮಃ. ನಮ್ಮ ಆನೇಕಲ್ನ ಪ್ರತಿಷ್ಠಿತ ಹಾಗೂ ಪರಂಪರೆಯ ಇರುವಂಥ ಹಾಗೂ ಅನಾದಿ ಕಾಲದಿಂದ ನಿತ್ಯ ವಿನೂತನ ಚಿರಂತನವಾಗಿ ಸನಾತನವಾಗಿ ಬೆಳೆದು ಬಂದಿರುವಂಥ ಏಕೈಕ ಮಠದ ಒಂದು ಸಂಸ್ಕಾರ ನಮ್ಮ ಭಾರತದ ಸರ್ವಜನಾಂಗಕ್ಕೂ ಉಪಯುಕ್ತಕರವಾದ ಗುರುದೀಕ್ಷೆ ಸಿಗುವಂಥ ಒಂದು ಮಠ ವೀರಸಿಂಹಾಸನ ಮಠ ಇದು. ಹಾಗೂ ಈ ಶ್ರೀಮದ್ ರಾಜಾಪುರ ಸಂಸ್ಥಾನ ಮಠದ ವತಿಯಿಂದ ಪ್ರತಿ ವರ್ಷ ಕಾರ್ತಿಕ ಮಾಸದ ಅಮಾವಾಸ್ಯೆಯ ದಿನದಂದು ದೀಪದಿಂದ ದೀಪ ಹಚ್ಚಿ ಜ್ಞಾನದೀಪವನ್ನು ಬೆಳಗುವುದರ ಮೂಲಕ ಪ್ರತಿಯೊಬ್ಬ ವ್ಯಕ್ತಿಯನ್ನು ಸಹ ಅಜ್ಞಾನದಿಂದ ಸುಜ್ಞಾನದೆಡೆಗೆ ತರುವ ರೀತಿಯಲ್ಲಿ ಸಮಸೋಮ ಸದ್ಗಮಯ ಅಂದರೆ ನಾವು ಪ್ರತಿಯೊಬ್ಬರನ್ನು ಸಹ ಅಜ್ಞಾನದಿಂದ ಸುಜ್ಞಾನದೆಡೆಗೆ ಕರೆದುಕೊಂಡು ಬರೋದಕ್ಕೆ ಪೂರಕವಾದಂಥ ರೀತಿಯಲ್ಲಿ ಒಂದು ದೀಪವನ್ನು ಹಚ್ಚುವುದರ ಕಾರ್ಯಕ್ರಮ ನಡೀತದೆ. ಈ ಕಾರ್ತೀಕ ಮಾಸದ ಒಂದು ಲಕ್ಷ ದೀಪೋತ್ಸವದ ಕಾರ್ಯಕ್ರಮದ ಮುಖಾಂತರ ಸರ್ವ ಜನಾಂಗದವರು ಇಲ್ಲಿ ಸೇರಿ ಅಲ್ಲಿ ಕಲಿಬೇಕಾದಂಥ ವಿಚಾರ ಏನಂದರೆ, ಗುರುದೀಕ್ಷೆ ಪಡೀರಿ, ಗುರುಪದ ಧಾರಣ ಆತ್ಮಕ್ಕೆ ಸಮರ್ಪಣೆ ಮಾಡಿಕೊಳ್ಳಿ, ಜೊತೆಗೆ ಎಲ್ಲರೂ ಆರೋಗ್ಯವಾಗಿ ಬದುಕ್ರಿ, ಶಿವಪಾರ್ವತಿಯರನ್ನು ಸ್ಮರಣೆ ಮಾಡುವುದರ ಮೂಲಕ ನಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳೋದೆ ಅನ್ನೋದಕ್ಕೆ ಪೂರಕವಾಗಿ ಈ ಜ್ಯೋತಿ ಪ್ರಜ್ವಲನ ಕಾರ್ಯಕ್ರಮ ಬಹಳ ಪವಿತ್ರವಾಗಿ ನಡೀತದೆ. ಈ ಜ್ಯೋತಿ ಪ್ರಜ್ವಲನ ಕಾರ್ಯಕ್ರಮ ನಾವು ನೋಡ್ತಾ ಇದ್ದರೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿಯೂ ಅಖಂಡ ದೀಪ ಜ್ಯೋತಿ, ಜ್ಞಾನ ಜ್ಯೋತಿ ಮತ್ತು ಅವರ ಭಕ್ತಿ ಜ್ಯೋತಿ ಬೆಳಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಇಷ್ಟು ವಿಜೃಂಭಣೆಯಿಂದ ಮತ್ತು ಅತ್ಯಾಧುನಿಕವಾದಂಥ ಆಧ್ಯಾತ್ಮಿಕ ವಿಚಾರಧಾರೆಯನ್ನು ವ್ಯಕ್ತಪಡಿಸುವುದಕ್ಕೆ ಪೂರಕವಾದಂಥ ಈ ವೀರ ಸಿಂಹಾಸನ ಮಠದ ಶ್ರೀಮದ್ ರಾಜಾಪುರ ಸಂಸ್ಥಾನ ಮಠದ ಹಿರಿಯ ಸ್ವಾಮೀಜಿಗಳಿಗೂ ಇರುವಂಥ ಕಿರಿಯ ಸ್ವಾಮೀಜಿಗಳಿಗೂ ನಾನು ಭಕ್ತಿಪೂರ್ವಕ ನಮನಗಳನ್ನು ಅರ್ಪಿಸೋದ್ರ ಮೂಲಕ ಇಡೀ ಸಮಸ್ತ ಮನುಕುಲಕ್ಕೆ ಈ ಒಂದು ದೀಪ ಬೆಳಗುವುದರ ಕಾರ್ಯದ ಒಂದು ಅನುಗ್ರಹ ಲಭ್ಯ ಆಗಲಿ. ಆ ಶಿವನ ಅನುಗ್ರಹ, ಶಿವಪಾರ್ವತಿಯರ ಅನುಗ್ರಹ ಪ್ರತಿಯೊಬ್ಬರಿಗೂ ಲಭ್ಯ ಆಗಿ ಆಯುರಾರೋಗ್ಯ, ಆನಂದ ಅವರ ಜೀವನ ಮತ್ತು ಪಾವನ ಆಗಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸನ್ಮಂಗಳನ ಭವಂತ ಅನ್ನೋ ಒಂದು ಶಕ್ತಿಯುಕ್ತವಾದಂಥ ವಿಚಾರವನ್ನು ಹೇಳೋದ್ರ ಮೂಲಕ ನನ್ನ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಶಿವಂ ಭಯಾತ್.
ಈ ದಿನ ನಮ್ಮ ಆನೇಕಲ್ ತಾಲೂಕಿನಲ್ಲಿರ್ತಕ್ಕಂಥ ಏಕೈಕ ಮಠ ರಾಜಾಪುರದಲ್ಲಿ ಶ್ರೀಗಳ ನೇತೃತ್ವದಲ್ಲಿ ಲಕ್ಷ ದೀಪೋತ್ಸವವನ್ನು ಇವತ್ತು ಆಯೋಜನೆ ಮಾಡಿಕೊಂಡಿದ್ದು, ಈ ಒಂದು ಏನು ಪ್ರತಿಯೊಬ್ಬರ ಬಾಳಲ್ಲಿ ಒಂದು ಕತ್ತಲೆಯಿಂದ ಬೆಳಕಿನ ಕಡೆ ಬರ್ತಕ್ಕಂಥ ಇಂಥ ಒಂದು ದೀಪೋತ್ಸವ ಕಾರ್ಯಕ್ರಮದಲ್ಲಿ ಈ ಮಠದಲ್ಲಿ ಎಲ್ಲರೂ ಕೂಡ ಸರ್ವಧರ್ಮೀಯರು ಕೂಡ ಭಾಗವಹಿಸಿ ಇವತ್ತು ಈ ಲಕ್ಷ ದೀಪೋತ್ಸವದಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ಸಾವಿರಾರು ಜನ ಇಲ್ಲಿ ದಾಸೋಹದ ಜೊತೆಗೆ ಹಲವಾರು ಸಮಾಜಮುಖಿ ಕೆಲಸವನ್ನು ನಮ್ಮ ಮಠದ ಶ್ರೀಗಳು ಮಾಡ್ಕೊಂಬರ್ತಾಯಿದ್ದಾರೆ. ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಇವತ್ತು ಶಿಕ್ಷಕರ ಮಾಡತಕ್ಕಂಥ ಕೆಲಸವನ್ನು ಕೂಡ ನಮ್ಮ ಡಾಕ್ಟರ್ ಶ್ರೀಗಳು ಮಾಡ್ತಾಯಿದ್ದಾರೆ. ಅವರಿಗೆ ನಾವು ತುಂಬ ಹೃದಯದ ವಂದನೆಗಳು ಸಲ್ಲಿಸ್ತಾ, ಈಗಾಗಲೇ ನಮ್ಮ GMR sir ಅವರು ಹೇಳಿದರು, ಪ್ರತಿಯೊಬ್ಬರು ಬದುಕಲ್ಲಿ ಕೂಡ ಈ ಒಂದು ಬೆಳಕು ಏನು ಅವರ ಕತ್ತಲಲ್ಲಿರ್ತಕ್ಕಂಥದ್ದು ಬೆಳಕಿನ ಕಡೆ ಬರಲಿ ಅಂತಕ್ಕಂಥದ್ದು. ಮತ್ತು ಲಕ್ಷ ದೀಪೋತ್ಸವದ ಅಂಗವಾಗಿ ಬೇರೆ ಬೇರೆ ದೇವಸ್ಥಾನಗಳ ಮಠಗಳಲ್ಲಿ ವಿಭಿನ್ನವಾಗಿ ಮಾಡ್ತಾರೆ. ಅದೇ ನಮ್ಮ ರಾಜಾಪುರ ಮಠದಲ್ಲಿ ಸರ್ವಧರ್ಮರನ್ನು ಕರೆಸಿ ಎಲ್ಲರಲ್ಲೂ ಕೂಡ ಆ ಒಂದು ಈ ಬೆಳಕನ್ನು ತುಂಬಿಸ್ತಕ್ಕಂಥ ಮತ್ತು ಲಕ್ಷ ದೀಪೋತ್ಸವದ ಮಹತ್ವವನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾನು ಕೂಡ ಪಾಲ್ಗೊಂಡಿರೋದಕ್ಕೆ ನನಗೂ ಕೂಡ ತುಂಬ ಹೃದಯದ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ಇಂದು ರಾಜಾಪುರ ಮಠದಲ್ಲಿ ಕಡೆ ಕಾರ್ತಿಕದ ಅಂಗವಾಗಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡು ಸಾವಿರಾರು ಜನರು ಇಲ್ಲಿ ಭಕ್ತರು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅನೇಕ ಮಂದಿ ಸ್ವಾಮೀಜಿಯವರು ಇವತ್ತು 7-8 ಜನ ಸ್ವಾಮೀಜಿಯವರು ಎಲ್ಲ ಮಠದಿಂದ ಇಲ್ಲಿ ಬಂದು ಎಲ್ಲ ಜನಗಳನ್ನು ಆಶೀರ್ವಾದ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ನಿಜಕ್ಕೂ ಒಂದು ತುಂಬ ಸಂತೋಷ ಆಗ್ತಾ ಇದೆ. ಪ್ರತಿ ಕಾರ್ತೀಕ ಕಡೆಯ ದಿನ ನಾವು ಕೂಡ ಇಲ್ಲಿ ಸುಮಾರು ವರ್ಷಗಳಿಂದ ಇಲ್ಲಿ ಭಾಗವಹಿಸ್ತಾ ಇದ್ದೀವಿ. ಪ್ರತಿ ವರ್ಷವೂ ಕೂಡ ಇಲ್ಲಿ ಜನಸಂಖ್ಯೆ ಹೆಚ್ಚಿದೆ, ಭಕ್ತರು ಹೆಚ್ಚಾಗ್ತಾ ಇದ್ದಾರೆ. ನಮಗೆ ಇಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ಈ ಮಠಕ್ಕೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ನಮ್ಮ ರಾಜಾಪುರದಲ್ಲಿ ಪ್ರತಿ ವರ್ಷ ಅತಿ ಅದ್ಭುತವಾಗಿ ವಿಜೃಂಭಣೆಯಿಂದ ದೀಪೋತ್ಸವ ಮಾಡ್ತಾ ಇದ್ದೀವಿ. ಈ ವರ್ಷ ಇನ್ನೂ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಎಲ್ಲ ರೀತಿಯಲ್ಲಿ ಎಲ್ಲ ಲೇಡೀಸ್, ಮಹಿಳೆಯರಾಗಲಿ ಅಥವಾ ಮಕ್ಕಳಾಗಲಿ ಪುರುಷರೇ ಆಗಲಿ ಅಥವಾ ಮಠದಿಂದ ಆಗಲಿ ಎಲ್ಲ ರೀತಿಯಲ್ಲಿ ಸಹಕಾರ ನಮಗೆ ಸಿಕ್ಕಿ ಅತಿ ಅದ್ಭುತವಾಗಿ ವಿಜೃಂಭಣೆಯಿಂದ ದೀಪೋತ್ಸವ ನಡೀತಾ ಇದೆ. ಎಲ್ಲರೂ ನೋಡಿ ಖುಷಿ ಪಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ರಿಗೂ ದೀಪಾವಳಿ ಹಬ್ಬ ಮಾಡಿದ್ದೀವಿ. ಹಾಗಾಗಿ ಮತ್ತೆ ನಾವು ಮಠದಲ್ಲಿ ದೀಪೋತ್ಸವನ ಇಟ್ಕೊಂಡಿದ್ದೀವಿ. ಎಲ್ರಿಗೂ ಮತ್ತೊಮ್ಮೆ ದೀಪದಿಂದ ದೀಪ ಹಚ್ಚಿ ಬೆಳಗಿಸಿ ನಾವು ಹಬ್ಬವನ್ನು ಇವತ್ತು ಆಚರಿಸ್ತಾ ಇದ್ದೀವಿ ರಾಜಾಪುರ ಮಠದಲ್ಲಿ. ಹಾಗಾಗಿ ಇಲ್ಲಿ ಎಲ್ಲ ಮಹಿಳೆಯರು ಕೂಡಿ ಲಲಿತಾ ಸಹಸ್ರನಾಮ ಪಾರಾಯಣ ಇರ್ಬೋದು, ಎಲ್ಲದನ್ನು ಮಾಡಿ ಭಜನೆಗಳನ್ನು ಮಾಡಿ ಇಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಹೀಗೆ ಪ್ರತಿ ವರ್ಷವೂ ಸಹ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿ ಮುಂದೆನೂ ಹೆಚ್ಚಿನ ನಮ್ಮ ತಾಲೂಕಿನ ಜನಗಳೆಲ್ಲರೂ ಬಂದು ಇಲ್ಲಿ ಆಚರಣೆಯನ್ನು ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಪುರ ಸಂಸ್ಥಾನ ಮಠವಾದ ಶ್ರೀಗಳವರ ಸಾನ್ನಿಧ್ಯದಲ್ಲಿ ಮತ್ತು ಶಾರದಾಶ್ರಮದವರ ಯತಿಶ್ರೀ ಎಂಬ ಅವರ ರಂಭ ಅವರ ನೇತೃತ್ವದಲ್ಲಿ ಅಕ್ಕನ ಬಳಗ ವೃತ್ತಿಯಿಂದ ಎಲ್ಲರೂ ಮಹಿಳೆಯರು ಬಂದು ಲಲಿತಾ ಸಹಸ್ರನಾಮ ಪಾರಾಯಣ, ಶಿವಸ್ತೋತ್ರಗಳನ್ನು ಹೇಳಿ ಈ ಕಾರ್ತಿಕ ದೀಪೋತ್ಸವವನ್ನು ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ತುಂಬ ಹೆಚ್ಚಾಗಿ ಮಹಿಳೆಯರೇ ಸೇರಿದ್ದು ಇದಕ್ಕೆ ದೀಪದಿಂದ ದೀಪ ಹಚ್ಚುವ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ ನೋಡೋದಕ್ಕೆ. ಯಾಕಂದರೆ ಈ ಸಾಂಸ್ಕೃತಿಕ ಒಂದು ನಮ್ಮ ಹಬ್ಬದ ಆಚರಣೆಯನ್ನು ಎಲ್ಲರೂ ಚೆನ್ನಾಗಿ ಸೇರಿ ಪಾಲ್ಗೊಂಡು ಮಾಡೋದ್ರಿಂದ ನಮ್ಮ ಮುಂದಿನ ಪೀಳಿಗೆಗೆ ಹಬ್ಬದ ಆಚರಣೆ ಹೇಗಿರಬೇಕು ಅನ್ನೋದೊಂದು ತೋರಿಸ್ಕೊಡೋದಕ್ಕೆ ಮಾದರಿಯಾಗಿರುತ್ತೆ. ಈ ಹಬ್ಬವನ್ನು ನಮ್ಮ ಮಠಾಧೀಶರಾದ ಸ್ವಾಮೀಜಿಯವರು ಪ್ರತಿ ವರ್ಷ ಎಂದಿನಂತೆ ಯಾವುದೇ ರೀತಿ ಯಾವುದು ಎಲ್ಲ ಸಂಗ್ರಹಣೆ ಮಾಡಿ ಎಲ್ಲವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಮುಂದೆ ಮುಂದೆ ಇದೇ ಥರ ನಡೆಸ್ಕೊಂಡು ಹೋಗಲಿ ಅಂತ ಅವರಿಗೆ ನಾವು ಶುಭ ಕೋರ್ತಾ ಧನ್ಯವಾದಗಳನ್ನು ಹೇಳ್ತೀವಿ.
ಶ್ರೀಮದ್ ರಾಜಾಪುರ ವೀರಧರ್ಮ ಸಂಸ್ಥಾನ ಸಿಂಹಾಸನ ಮಠದಲ್ಲಿ ಪಟ್ಟದ ಶ್ರೀ ರೇಣುಕಾ ರಾಜೇಶ್ವರ ಶಿವಾಚಾರ್ಯರ ಸ್ವಾಮಿಯ ಅಧೀನದಲ್ಲಿ ಇಂದು ಕಾರ್ತಿಕ ದೀಪೋತ್ಸವವನ್ನು ತುಂಬ ಅದ್ಧೂರಿಯಾಗಿ ವಿಜೃಂಭಣೆಯಾಗಿ ಮಠದ ಆವರಣದಲ್ಲಿ ಆಚರಿಸಿರುವಂಥದ್ದು. ಸೊ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರು, ಗೌರವಾನ್ವಿತ ಸದಸ್ಯರು ಹಾಗೂ ರಾಜಾಪುರ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಸಹ ಈ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಂಡಿದ್ದಾರೆ. ಆ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಹಾಗೆ ನಾವು ಹಚ್ಚುವಂಥ ದೀಪದ ಬೆಳಕು ಎಲ್ಲರ ಬಾಳಲ್ಲಿ ಸುಖ ಶಾಂತಿ ಬೆಳಕನ್ನು ತರಲಿ ಅಂತ ಆಶಿಸ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ನಮಸ್ಕಾರ. ಇವತ್ತು ರಾಜಾಪುರ ಸಂಸ್ಥಾನ ಮಠದಲ್ಲಿ ಹಿರಿಯ ಗುರುಗಳಾದಂಥ ಪಟ್ಟದ ರೇಣುಕಾ ಶಿವಾಚಾರ್ಯ ಮಹಾಸ್ವಾಮಿಗಳ ಆಶೀರ್ವಾದದೊಂದಿಗೆ ಈಗಿನ ಮಠಾಧ್ಯಕ್ಷರಾದಂಥ ಡಾಕ್ಟರ್ ರಾಜೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಆಶೀರ್ವಾದದೊಂದಿಗೆ ಪ್ರತಿ ವರ್ಷದಂತೆ ಕಾರ್ತಿಕ ಮಾಸದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ನಾಡಿನ ಜನತೆಗೆ ಒಳ್ಳೆಯದಾಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಕಾರ್ತಿಕ ಮಾಸದಲ್ಲಿ ಅನೇಕ ಮಠ ಮತ್ತು ಮಂದಿರಗಳಲ್ಲಿ ಲಕ್ಷ ದೀಪೋತ್ಸವ. ದೀಪ ಏನಕ್ಕೆ ಹಚ್ತಾರೆ ಅಂದರೆ ಅದು ವೈಜ್ಞಾನಿಕವಾಗೂ ಸಹ ಆ ಒಂದು ಅದಕ್ಕೆ ಶಕ್ತಿ ಇದೆ. ಆ ಒಂದು ಉದ್ದೇಶದಿಂದ ನಾಡಿನ ಜನತೆಗೆ ಒಳ್ಳೆಯದಾಗಲಿ ಅಂತ ಒಂದು ಕೋರೋದಕ್ಕೋಸ್ಕರವಾಗಿ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಹಮ್ಮಿಕೊಂಬಂದಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ರಾಜಾಪುರ ಸಂಸ್ಥಾನ ಮಠದಲ್ಲಿ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ನಾಡಿನ ಸಮಸ್ತ ಜನತೆಗೆ, ದೇಶದ ಸಮಸ್ತ ಜನತೆಗೆ, ವಿಶ್ವದ ಸಮಸ್ತ ಜನತೆಗೆ ಆ ಭಗವಂತ ಶಾಂತಿ, ಸಮೃದ್ಧಿ, ಆರೋಗ್ಯ ಎಲ್ಲವನ್ನು ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ.